Digital arrest digital arrest ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಮೂರು ಪ್ರಮುಖವಾದ ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇದು, ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು? ಡಿಜಿಟಲ್ ಅರೆಸ್ಟ್ ಅಲ್ಲಿ ಏನಾಗುತ್ತೆ? ಡಿಜಿಟಲ್ ಅರೆಸ್ಟ್ ಅಲ್ಲಿ ವಂಚನೆಕೋರರು ಅಥವಾ ಸ್ಕ್ಯಾಮ್ಸ್ಟರ್ಸ್ ಅವರನ್ನ ಅವರು ಪೊಲೀಸ್ ಆಫೀಸರ್ಸ್ ಆಗಿ, ಕಸ್ಟಮ್ ಆಫೀಸರ್ಸ್ ಆಗಿ, ಅಥವಾ ಜಡ್ಜ್ ಆಗಿ, ಅಥವಾ ಇಂಟರ್ನ್ಯಾಷನಲ್ ಪೊಲೀಸ್ ಆಫೀಸರ್ಸ್ ಆಗಿ ತೋರಿಸ್ಕೋತಾರೆ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಮ ಹೆಸರಲ್ಲಿ ಸ್ಕ್ಯಾಮ್ ಆಗಿದೆ, ಈ ನಂಬರ್ ಇನ್ವಾಲ್ವ್ ಆಗಿದೆ, ಈ ಮೆಸೇಜ್ ಇನ್ವಾಲ್ವ್ ಆಗಿದೆ, ಹಾಗಾಗಿ ನಿಮ್ನ ಅರೆಸ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಅರೆಸ್ಟ್ ವಾರೆಂಟ್ ಇದೆ ಅಂತ ಹೇಳಿ ಅವರು ನಿಮ್ಗೆ ಡಾಕ್ಯುಮೆಂಟ್ಸ್ ನ ಕೂಡ ತೋರಿಸ್ತಾರೆ. ಆಮೇಲಿಂದ ಅವರು ನಿಮ್ಮನ್ನ ಹೆದರಿಸ್ತಾರೆ, ನಿಮ್ಮ ಹತ್ರ ಪರ್ಸನಲ್ ಡೀಟೇಲ್ಸ್ ಕೇಳ್ತಾರೆ, ನಿಮ್ ಬ್ಯಾಂಕ್ ಅಕೌಂಟ್ಸ್ ಡೀಟೇಲ್ ಕೇಳ್ತಾರೆ, ಕೊನೆಗೆ ಕೇಸ್ನ ಸೆಟಲ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ದುಡ್ಡು ಕೂಡ ಕೇಳ್ತಾರೆ. ಹಾಗೂ ಇದ್ರ ಜೊತೆಗೆ ಅವ್ರು ಇನ್ನ ಏನ್ ಮಾಡ್ಬೋದು ಅಂತಂದ್ರೆ, ನಿಮ್ಮ ಪರ್ಸನಲ್ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅವ್ರಿಗವ್ರೆ ಅಮೌಂಟ್ ನ ಕೂಡ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಇದನ್ನ ನಾವು ಡಿಜಿಟಲ್ ಅರೆಸ್ಟ್ ಅಂತ ಹೇಳ್ತೀವಿ. ಎರಡನೇದು, ಭಾರತದಲ್ಲಿ ಭಾರತದ ಕಾನೂನು ಪ್ರಕಾರ ಡಿಜಿಟಲ್ ಅರೆಸ್ಟ್ ಮಾನ್ಯನ? ಖಂಡಿತವಾಗ್ಲೂ ಇಲ್ಲ. ಭಾರತೀಯ ಕಾನೂನಲ್ಲಿ ಡಿಜಿಟಲ್ ಅರೆಸ್ಟ್ ಅನ್ನುವಂತಹ ಯಾವುದೇ ತರಹದ ಅರೆಸ್ಟ್ ಇರೋದಿಲ್ಲ. ಹಾಗಾಗಿ ಯಾರಾದ್ರೂ ನಿಮ್ಗೆ ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡಬೇಕು, ನೀವು ಸಿಸ್ಟಮ್ ಮುಂದೆನೆ ಕೂತ್ಕೋಬೇಕು, ಫೋನ್ ಬಿಟ್ಟು ಹೋಗ್ಬಾರ್ದು, ವಿಡಿಯೋ ಕಾಲ್ ಆಫ್ ಮಾಡೋಂಗಿಲ್ಲ ಅಂತ ಹೇಳಿದ್ರೆ ಅವರು ನಿಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ, ನಿಮ್ಗೆ ವಂಚನೆ ಮಾಡ್ತಾ ಇದ್ದಾರೆ. ಮೂರನೇ ಪ್ರಶ್ನೆ, ಹಾಗಿದ್ರೆ ಅಂತಹ ಸಮಯದಲ್ಲಿ, ಅಂತಹ ಸಂದರ್ಭದಲ್ಲಿ ನಾವು ನಮ್ಮನ್ನ ಯಾವ ರೀತಿ ಕಾಪಾಡ್ಕೋಬೇಕು ಅಂಡ್ ನಾವು ಏನ್ ಮಾಡ್ಬೇಕು? ಅಂತ ಸಂದರ್ಭದಲ್ಲಿ ನೀವು ಮೊದಲು ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಎಲ್ಲ ಸಾಕ್ಷ್ಯಾಧಾರಗಳನ್ನ ಇಟ್ಕೊಳ್ಳಿ. ಅಂದ್ರೆ ನಿಮ್ಗೆ ಯಾವ ನಂಬರಿಂದ ಕಾಲ್ ಬಂತು, ನಿಮ್ಗೆ ಯಾವ ಇಮೇಲಿಂದ ಮೇಲ್ ಬಂತು, ಏನ್ ಕಂಟೆಕ್ಸ್ಟ್ ಇದೆ ಅಲ್ಲಿ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ಎರಡನೇದು, ಆಮೇಲಿಂದ ನೀವು ಆಫ್ಲೈನ್ ಅಥವಾ ಆನ್ಲೈನ್ ಕಂಪ್ಲೇಂಟ್ ಅನ್ನ ಕೊಡ್ಬೋದು. ಆಫ್ಲೈನ್ ಕಂಪ್ಲೇಂಟ್ಗೆ ನೀವು ನಿಮ್ಮ ಹತ್ತಿರದ ಸೈಬರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ನ ಕೊಡ್ಬೋದು. ಹಾಗೂ ಆನ್ಲೈನ್ ನೀವು ಮಾಡೋದಾದ್ರೆ ನೀವು ಆನ್ಲೈನಲ್ಲಿ ಕೂಡ ಕಂಪ್ಲೇಂಟನ್ನು ಕೊಡ್ಬೋದು. ಆನ್ಲೈನಲ್ಲಿ ಯಾವ ರೀತಿ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಡಿಸ್ಕ್ರೈಬ್ ಮಾಡಿದ್ದೀನಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಅಲ್ಲಿ ನೋಡಿ, ಆ ರೀತಿಯಾಗಿ ನೀವು ಕಂಪ್ಲೇಂಟನ್ನು ಕೊಡ್ಬೋದು. ಈ ಮೂರು ವಿಷಯಗಳನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ ಹಾಗೂ ನಿಮ್ಮನ್ನ ನೀವು ಮೋಸ ಹೋಗೋದ್ರಿಂದ ಕಾಪಾಡ್ಕೊಳ್ಳಿ.